ಬಿಜೆಪಿ ಪಕ್ಷದ ವರಿಷ್ಠರಾಗಿರುವ ಈಶ್ವರಪ್ಪ ಅವರ ಮಗನಿಗೆ ಹಾವೇರಿ ಟಿಕೆಟ್ ಕೊಡುವುದಾಗಿ ಹೇಳಿ ಇದೀಗ ಟಿಕೆಟ್ ನೀಡದ ಹಿನ್ನೆಲೆಯಲ್ಲಿ ರಾಯಚೂರು ಜಿಲ್ಲಾ ಕುರುಬ ಸಂಘದ ವತಿಯಿಂದ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದು, ಕೂಡಲೇ ಬಿ ಫಾರಂ ಅನ್ನು ಕಾಂತೇಶ್ ಅವರಿಗೆ ನೀಡಬೇಕು. ಹಾವೇರಿ ತಪ್ಪಿದರೆ ಶಿವಮೊಗ್ಗದಲ್ಲಾದರೂ ಎಲ್ಲಾದರೂ ಒಂದು ಕಡೆ ಕುರುಬ ಸಮುದಾಯಕ್ಕೆ ಟಿಕೆಟ್ ನೀಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಿ ತಕ್ಕ ಪಾಠ ಕಲಿಸಬೇಕಾಗುತ್ತೆ ಬಿಜೆಪಿ ಪಕ್ಷಕ್ಕೆ ಎಂದು ಅಸಮಾಧಾನವನ್ನು ಕೆ ಬಸಂತಪ್ಪ ಹೊರಹಾಕಿದರು.
ನಾವು ನಮ್ಮ ಜನಕ್ಕೆ ಎಷ್ಟು ಹೇಳ್ಬೇಕು ಅಷ್ಟು ಹೇಳ್ತೀವಿ. ಕೇಳ ನಮ್ಮವ್ರಿಗೆ ಕೊಟ್ಟಿಲ್ಲಲ್ಲಪ್ಪ, ನೀವು ಯಾಕೆ ಕೇಳಕ್ಕೆ ಬರ್ತಾರಂತಾರೆ ನಾಳೆ. ಅದಕ್ಕೆ ದಯಮಾಡಿ ಬಿ ಜೆ ಪಿ ಹೈಕಮಾಂಡಿಗೆ ಹೇಳೋದಿಷ್ಟೇ, ಯಡಿಯೂರಪ್ಪಾಜಿಗೆ ಹೇಳೋದಷ್ಟೇ, ಯತೀಂದ್ರಜಿಗೆ ಯತೀಂದ್ರಿಗೂ ಹೇಳೋದಿಷ್ಟೇ, ಕಾಂತೇಶ ಕೊಡ್ರಿ ಹಾವೇರಿಗೆ. ಕೊ ಹಾಂ ವಿಜಯ ವಿಜಯೇಂದ್ರ ವಿಜಯೇಂದ್ರ ಅವ್ರಿಗೆ ನಾನು ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವ್ರಲ್ಲಿ ನನ್ನ ಮನವಿ, ದಯಮಾಡಿ ನೀವು ನಮ್ಮ ಕುರುಬರಿಗೆ ಕೊಟ್ಟರೆ ನಿಮ್ಗೆ ಪಕ್ಷಕ್ಕೆ ಸ್ವಲ್ಪ ಅನುಕೂಲ ಆಗ್ತದ, ಕೊಡಲಿಲ್ಲ ಅಂದರೆ ತೊಂದರೆ ಆಗ್ತದೆ. ಮತ್ತು ಅದು ಹೇಳ್ಬಿಡ್ತೀವಿ ನೋಡ್ರಿ ನಾವು. ಹಾಂ, ಮುಂದಿನ ದಿನಗಳಲ್ಲಿ ನಾವು ನೋಡ್ತೀವಿ, ಇವ್ರಾಗ ಕೊಟ್ಟರು ಸರಿ, ಕೊಡಲಿಲ್ಲ ಅಂದ್ರೆ ನಾವು ಪರ್ಯಾಯ ಯೋಚನೆ ಏನು ಮಾಡ್ಬೇಕಂಬುದು ವಿಚಾರ ಮಾಡ್ತೀವಿ.
ನಗರದ ಎಲ್ I C ಕಚೇರಿ ಮುಂದಿನ ಕೋಟೆಯ ಕಂದಕವನ್ನು ಆಕ್ರಮಿಸಿಕೊಂಡು ಕಟ್ಟಿರುವ ಕಟ್ಟಡವನ್ನು ತೆರವುಗೊಳಿಸುವಂತೆ ದೂರು.
ಕೋಟೆ ಕಂದಕದ ಜಾಗದಲ್ಲಿ ಸ್ಥಳ ಒತ್ತುವರಿ ಮಾಡಿಕೊಂಡು ಅನಧಿಕೃತವಾಗಿ ಕಟ್ಟಡ ನಿರ್ಮಾಣ ಮಾಡಲಾಗುತ್ತಿದ್ದು, ಅದನ್ನು ಡೆಮಾಲಿಷ್ ಮಾಡಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ನೀಡಿ ಒತ್ತಾಯಿಸಲಾಯಿತು. ಈ ಹಿಂದೆಯೂ ಕೂಡ ಈ ಸ್ಥಳದಲ್ಲಿ ಕಟ್ಟಡ ನಿರ್ಮಾಣ ಮಾಡಲಾಗುತ್ತಿತ್ತು. ಆಗಲೂ ಕೂಡ ದೂರು ಕೊಟ್ಟು ಅದರ ಒಂದು ತೆರವು ಕಾರ್ಯ ಮಾಡಲಾಗಿತ್ತು. ಆದರೆ ಇದೀಗ ಮತ್ತೆ ಆ ಒಂದು ಕಟ್ಟಡ ನಿರ್ಮಾಣ ಮಾಡಲಾಗುತ್ತಿದ್ದು, ಕೂಡಲೇ ಈ ಒಂದು ಕಟ್ಟಡ ನಿರ್ಮಾಣ ಮಾಡುತ್ತಿರುವ ವ್ಯಕ್ತಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ಆ ಒಂದು ಕಟ್ಟಡವನ್ನು ನೆಲಸಮ ಮಾಡಬೇಕು ಎಂದು ಒತ್ತಾಯಿಸಿದರು.
ನಗರಸಭೆ ಅಧಿಕಾರಿಗಳು ಅದನ್ನು ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಕೂಡಲೇ ಅದನ್ನು ತೆರವುಗೊಳಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಸಂಬಂಧಪಟ್ಟ ಸಚಿವರುಗಳಿಗೆ ಹಾಗೂ ಅಧಿಕಾರಿಗಳಿಗೆ ದೂರನ್ನು ನೀಡಲಾಗುವುದೆಂದು ಈ ಮೂಲಕ ತಮ್ಮ ಗಮನಕ್ಕೆ ತರಬೇಕು.
ರಾಯಚೂರು ನಗರದ ಚಂದ್ರಬಂಡ ರಸ್ತೆಯಲ್ಲಿ ಬರುವಂತಹ ಎಪಿಎಂಸಿ ಗೋಡೆಯ ಪಕ್ಕದಲ್ಲಿ ಮತ್ತು ನಗರಸಭೆಯ ಕುಡಿಯುವ ನೀರಿನ ಪೈಪ್ಲೈನ್ ಇರುವಂತಹ ಸ್ಥಳದಲ್ಲಿ ಕೆಲವರು ಮನೆಗಳನ್ನು ನಿರ್ಮಿಸಿಕೊಂಡಿದ್ದು, ಇನ್ನಷ್ಟು ಜನ ಶೆಡ್ಗಳನ್ನು ಹಾಕಿಕೊಂಡು ಮನೆ ಅಂಗಡಿಗಳನ್ನು ಮಾಡಿಕೊಂಡಿದ್ದಾರೆ. ಇದರಿಂದ ಈ ಒಂದು ರಸ್ತೆ ಸಂಪೂರ್ಣ ಕಿರಿದಾಗಿದ್ದು, ಇಲ್ಲಿ ಅನಧಿಕೃತವಾಗಿ ಈ ಒಂದು ಮನೆಗಳನ್ನು ನಿರ್ಮಾಣ ಮಾಡಿಕೊಂಡಿದ್ದು, ಈ ಬಗ್ಗೆ ಸೂಕ್ತ ಪರಿಶೀಲನೆ ಮಾಡಿ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಜೈ ಕರ್ನಾಟಕ ವೇದಿಕೆ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಇದು ಜೋಪಡಿಗಳು ಹಾಕಿದ್ದುದು. ಆವಾಗ ನಾವು ಜೋಪಡಿ ಇದ್ದವಾಗ ಸಾಬರಿಗೆ ಕೊಟ್ಟಿದ್ದೀವಿ. ಸಾಬರು ಅದು ಆದೇಶ ಮಾಡಿ ನಗರಸಭೆಯವರಿಗೆ ಕೊಟ್ಟಿದ್ದರು. ಆಮೇಲೆ ಅವರು ನಗರಸಭೆಯವರು ಏನು ಮಾಡಿಲ್ಲ, ಮತ್ತೆ ಕೊಡೋದಲ್ಲ, ಜೋಪಡಿ ಹೋಗಿ ಮನೆಗಳನ್ನು ಕಟ್ಟಿದ್ದಾರೆ.
ತಾರೀಕು ಮಷಿನ್ ಕೊಡ್ತಾ ಇದ್ದೀವಿ. ಎಲ್ಲ ಇ ಆರ್ ಇಪ್ಪತ್ತೇಳನೇ ತಾರೀಕು ಮಷಿನ್ ತೊಗೊಂಡು ಹೋಗಿ ಸ್ಟ್ರಾಂಗ್ ರೂಮ್ ಅಲ್ಲೇ ಮಷಿನ್ಸ್ ಇಡ್ತಾರೆ.
ರಾಯಚೂರು ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಅಪರ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಚುನಾವಣಾ ಸಿಬ್ಬಂದಿಗಳ ಸಭೆಯನ್ನ ಮಾಡಲಾಯಿತು. ಈ ಒಂದು ಸಭೆಯಲ್ಲಿ ಸಿಬ್ಬಂದಿಗಳು ಚುನಾವಣಾ ಕಾರ್ಯಗಳನ್ನು ಹೇಗೆಲ್ಲ ನಿರ್ವಹಿಸಬೇಕು ಎಂಬ ಬಗ್ಗೆ ಮಾಹಿತಿಯನ್ನ ನೀಡಲಾಯಿತು. ಈ ವೇಳೆ ಈ ಒಂದು ಚುನಾವಣೆಗಾಗಿ ನೇಮಿಸಲಾಗಿರುವಂತಹ ಸಿಬ್ಬಂದಿಗಳು ಸಭೆಯಲ್ಲಿ ಹಾಜರಾಗಿ ಅಧ್ಯಕ್ಷತೆ ವಹಿಸಿರುವ ಅಪರ ಜಿಲ್ಲಾಧಿಕಾರಿಗಳು ಈ ಒಂದು ಮಾಹಿತಿಯನ್ನ ನೀಡಿದರು. ಹಾಗಾಗಿ ಇಲ್ಲಿ ಸಿಬ್ಬಂದಿಗಳು ಹೆಚ್ಚಿನ ವಿವೇಚನೆ ಮಾಡಿ ಕೆಲಸ ಮಾಡುವ ಅಗತ್ಯವಿಲ್ಲ, ಆಯೋಗ ನೀಡಿದ ಒಂದು ದೃಷ್ಟಿಕೋನದಲ್ಲಿ ಕೆಲಸ ಮಾಡುವಂತೆ ಸೂಚಿಸಿದರು.
M C C manual, expenditure manual, election conduct rules, electoral roll manual, ಒಂದು ಐ ಭಾರತೀಯ ಸಂವಿಧಾನ, ಏನು ಲೇಟೆಸ್ಟ್ ನಮಗೇನು ಕಮಿಷನ್ ಇನ್ಸ್ಟ್ರಕ್ಷನ್ಸ್ ಬಂದಿದಾವೆ, ಅದ್ರ ಮೇಲೆ ಕೆಲಸ ಮಾಡ್ತೀವಿ. ಎಲೆಕ್ಷನ್ ಕೆಲಸದಲ್ಲಿ ನಮ್ಮದು ವಿವೇಚನಾ ಶಕ್ತಿನೂ ವರ್ಕ್ ಆಗಲ್ಲ, ನಮ್ಮ ಭಾಳ ಬುದ್ಧಿವಂತಿಕೆನೂ ವರ್ಕ್ ಆಗಲ್ಲ, ನಮ್ಮ ದಡ್ಡತನನೂ ವರ್ಕ್ ಆಗಲ್ಲ. ಏನಿದ್ರು ಕಮಿಷನ್ ಇನ್ಸ್ಟ್ರಕ್ಷನ್ಸ್ ಅಷ್ಟೇ ವರ್ಕ್ ಆಗುತ್ತೆ ಇಲ್ಲಿ. ನಮ್ಮ ಬುದ್ಧಿವಂತಿಕೆನೂ, ಅತಿ ಬುದ್ಧಿವಂತಿಕೆನೂ ವರ್ಕೌಟ್ ಆಗಲ್ಲ ಇಲ್ಲಿ. ಕಮಿಷನ್ ಇನ್ಸ್ಟ್ರಕ್ಷನ್ ಇದೆ, ಅಷ್ಟೇ ಮಾಡಬೇಕು. ಕೆಲವು ಸರಿ ಕಾಮನ್ ಸೆನ್ಸ್ ಯೂಸ್ ಆಗುತ್ತೆ. ಕೌಂಟಿಂಗ್ ಟೈಮಲ್ಲಿ, ಪೋಲ್ ಡೇದಲ್ಲಿ, ಮ್ಯಾನೇಜ್ಮೆಂಟಲ್ಲಿ ಕಾಮನ್ ಸೆನ್ಸ್ ಯೂಸ್ ಆಗುತ್ತೆ.